ಆಧುನಿಕ ಸಮಾಜದ ಬದಲಾವಣೆಯಲ್ಲಿ ಯುವ ಸಮೂಹದ ಪಾತ್ರ ಮಹತ್ವವಾಗಿದೆ ಎಂದು ಒಕ್ಕಲಿಗ ಯುವ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ನಂಜೇಗೌಡ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಚಪ್ಪರದಹಳ್ಳಿ ಗ್ರಾಮದ ಎಸ್ಎಂಎಸ್ ವಿದ್ಯಾಸಂಸ್ಥೆಯಿಂದ ಗುರುವಾರ ಆಯೋಜಿಸಿದ್ದ ಎನ್ಎಸ್ಎಸ್ ವಾರ್ಷಿಕ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶಾಲಾ ಕಾಲೇಜು ಹಂತದಲ್ಲಿ ಸಿಗುವಂತಹ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಇದರಿಂದ ಭವಿಷ್ಯದಲ್ಲಿ ಸಮಾಜದ ಬದಲಾವಣೆ ತರುವುದಕ್ಕೆ ಅಡಿಪಾಯ ಹಾಕಲು ಸಾಧ್ಯ. ಅದಲ್ಲದೆ ಭವ್ಯ ಭಾರತದ ನಿರ್ಮಾಣದಲ್ಲಿಯೂ ಕೂಡ ಯುವಕರ ಪಾತ್ರ ಮಹತ್ವದ್ದಾಗಿದೆ. ದೇಶದ ಭವಿಷ್ಯ ಯುವಕರನ್ನೇ ಅವಲಂಬಿಸಿದೆ. ಯುವಕರು ರಾಷ್ಟ್ರದ ಸಂಪತ್ತು. ಯುವಶಕ್ತಿ ಸದ್ಬಳಕೆಯಿಂದ ಬಲಿಷ್ಠ ಹಾಗೂ ಸದೃಢ, ಸುಸಂಸ್ಕೃತ ಹಾಗೂ ಶಕ್ತಿಶಾಲಿ ರಾಷ್ಟ್ರ ನಿರ್ಮಾಣ ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಂಎಸ್ ವಿದ್ಯಾಸಂಸ್ಥೆ ಕಾರ್ಯಾಧ್ಯಕ್ಷ ಬಿವಿ ಮಂಜುನಾಥ್, ಕಾರ್ಯದರ್ಶಿ ಎವಿ ಛಾಯಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಶ್ರೀ ಸ್ವಾಮಿ, ಉಪಾಧ್ಯಕ್ಷೆ ಸುನೀತಾ ಮಂಜು, ಸದಸ್ಯರಾದ CK Venkatesh, CP Suresh, CS Ganesh, Saraswati Arun, Premamma, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಿಎ ನಂದೀಶ್, ಉಪಾಧ್ಯಕ್ಷೆ ಅನಿತಾ ರಮೇಶ್, ಮುಖ್ಯ ಶಿಕ್ಷಕ ಶಿವಾನಂದ್, ಕಸಪಾ ಗ್ರಾಮ ಘಟಕದ ಅಧ್ಯಕ್ಷ ಮುಕುಂದಾಚಾರಿ, ಡೈರಿ ಕಾರ್ಯದರ್ಶಿ ನಂದೀಶ್, ಮುಖಂಡರಾದ ಸಿಎನ್ ಕಾಳೇಗೌಡ, ಪುಟ್ಟಸ್ವಾಮಿಗೌಡ, ಕಾಳೇಗೌಡ, ಭಾರತಿ, ಶ್ರೀನಿವಾಸ್, ಸಿಕೆ ಕೃಷ್ಣೇಗೌಡ, ಜಗದೀಶ್, ಗಿರಿಗೌಡ, ಸಂತೋಷ್, ಪ್ರಾಂಶುಪಾಲ ರಾಜು, ಶಿಬಿರಾಧಿಕಾರಿ ಕುಬೇರ್, ಉಪನ್ಯಾಸಕರಾದ ಸತೀಶ್, ಯಶವಂತ್, ಹರ್ಷಿತಾ ಸೇರಿದಂತೆ ಶಿಬಿರಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಿವಿಲೈಸೇಷನ್ ರಿಪೋರ್ಟ್ಸ್ ಅಂತ ಏನು ಹೇಳ್ತೀವಿ, ಸಮಾಜದಲ್ಲಿ ಆಗುವಂಥ ಪಿಡುಗುಗಳಿರ್ಬೋದು, ತೊಂದರೆಗಳಿರ್ಬೋದು, ಸಮಾಜದಲ್ಲಿ ಕಂಡುಬರುವಂಥ ಯಾವುದೇ ಸಮಸ್ಯೆಗಳನ್ನು.
ಸಮಾಜ ಸೇವಕರು ಕೂಡ ಹೌದು. ಹಲವು ಸಂಘಟನೆಗಳನ್ನ ಬೆಳೆಸ್ತಾ ಇರುವಂತವರು, ನಡೆಸ್ಕೊಂಡು ಬರ್ತಾ ಇರುವಂತವರು, ಯುವ ಮುಖಂಡರು ಕೂಡ ಹೌದು. ಜಿಲ್ಲಾ ಮಟ್ಟದಲ್ಲಿ ಬೆಳೀತಿದ್ದಾರೆ ಈ ಒಂದು ಗ್ರಾಮದ ವ್ಯಕ್ತಿ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗ್ತಿದೆ. ಅಂತಹ ವ್ಯಕ್ತಿ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬಾ ಅಭಾರಿ. ನೋಡಿ, ನಮ್ಮ ಮಕ್ಕಳ ಕಾರ್ಯಕ್ರಮಕ್ಕೆ ಹಾಜರಾಗಿ ಉದ್ಘಾಟನಾ ಕಾರ್ಯಕ್ರಮದಲ್ಲೂ ಹಾಜರಾಗಿರ್ತಾರೆ, ಸಮಾರೋಪ ಕಾರ್ಯಕ್ರಮದಲ್ಲೂ ಹಾಜರಾಗಿರ್ತಾರೆ. ಇವತ್ತು ಇಷ್ಟು ವಯಸ್ಸಾದ ವ್ಯಕ್ತಿಗಳು ಈ ಕಾರ್ಯಕ್ರಮಗಳಿಗೆ ಹಾಜರಾಗ್ತಾರೆ ಅಂದ್ರೆ ಅದು ತುಂಬಾ ಖುಷಿನೇ ಹೌದು. ಅಧ್ಯಕ್ಷರಾಗಿ 2 ದಿನ ಆಗಿದೆ. ಸದ್ಯದಲ್ಲಿ ನಮ್ಮ ಅಭಿಪ್ರಾಯದಲ್ಲಿ ಇದು ಮೊದಲನೇ ಕಾರ್ಯಕ್ರಮ ಅನ್ಕೊಳ್ತೀವಿ ಅಧ್ಯಕ್ಷರಾದ ಮೇಲೆ. ತುಂಬಾ ಕುಂದು ಮೇಡಮ್ ಅವರು ಕೂಡ 2 ದಿನಗಳಾಗಿದೆ ಉಪಾಧ್ಯಕ್ಷರಾಗಿ. ಇವರು ಪ್ರಾರಂಭದಿಂದ ಇವತ್ತಿಗೆ 3ನೇ ದಿನ ಈ ವೇದಿಕೆಯಲ್ಲಿದ್ದಾರೆ. ಪ್ರಾರಂಭದ ದಿನದಲ್ಲೇ ಒಂದೆರಡು ಮಾತುಗಳನ್ನ ಹೇಳಿರ್ತಾರೆ ಅವರು. ಆದ್ರೆ ಇವರು ಕೂಡ ತುಂಬಾ ಹಸನ್ಮುಖಿ ವ್ಯಕ್ತಿಗಳು. ಯಾವಾಗ ಏನ್ ಕೇಳಿದ್ರು ಕೂಡ ಸರ್ ಏನಿರ್ಲಿ ನೀವು ಹೇಳಿ, ಯಾವ ಟೈಮಲ್ಲಿ ಬೇಕಾದ್ರೆ ಹೇಳಿ ಸರ್ ಅಂತ ಹೇಳಿ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ತುಂಬಾ ಚೆನ್ನಾಗಿ ಗೊತ್ತಿದೆ ನಮ್ಮ ವಿದ್ಯಾರ್ಥಿಗಳಿಗೆ. ಪ್ರತಿದಿನ ನಮ್ಮ ವಿದ್ಯಾರ್ಥಿಗಳ ಶಿಬಿರದಲ್ಲಿ ಬರ್ತಾರೆ, ಬೆಳಿಗ್ಗೆ ಸಂಜೆ ಎಲ್ಲ.